Hello friends, welcome to my channel. ಇವತ್ತು ನಮ್ಮ ಮನೆಯಲ್ಲಿ ಬೆಳೆದಿರೋ ಬಸಳೆ ಸೊಪ್ಪು ನೋಡಿ, ಎಷ್ಟು ದೊಡ್ಡದಾಗಿದೆ ಎಲೆ ಅಂತ ನೋಡ್ತಾ ಇದ್ದೀರಾ, ಕಾಣ್ತಾ ಇದೆಯಾ ನೋಡಿ. ಬನ್ನಿ, ಇನ್ನೂ ಏನೇನಿದೆ ತೋರಿಸ್ ನೋಡಿ. ಗಿಡದ ತುಂಬ ಮೈಸೂರು ಕನಕಾಂಬರ ಗಿಡ ಇದೆ, ಹೂವು ಇದೆ. ನೋಡಿ ಫ್ರೆಂಡ್ಸ್, ಇದು ಹಾವನಂಜಿ ಸೊಪ್ಪು ಅಂತಾರೆ. ಸೊ ನಮ್ಮ ಮನೆ ಪಾಟಲ್ಲಿ ಬೆಳೆದಿದೆ. ಮತ್ತು ಇದು ಬಾಸುಮತಿ ಎಲೆ ಗಿಡ. ಅನ್ನ ಮಾಡುವಾಗ ಈ ಎಲೆ ಕುಯ್ದಾಕಿದ್ರೆ ಅನ್ನ ಗಮ್ಮಂತ ಬರುತ್ತೆ. ಇದು ಎಳ್ಳಿಕಾಯಿ ಗಿಡ, ಎರಳೆಕಾಯಿ ಅಂತಾರಲ್ಲ, ಉಪ್ಪಿನಕಾಯಿ ಮಾಡೋದು ಅದು. ನೋಡಿ, ಮೈಸೂರು ಕನಕಾಂಬರ ಹೂವು ಬಿಟ್ಟಿದೆ. ಇದೇ ಫ್ರೆಂಡ್ಸ್ ಮಂಗರವಳ್ಳಿ ಬಳ್ಳಿ ಅಂತೀವಲ್ಲ, ನೋಡಿ ಬಳ್ಳಿ ಹಬ್ಕೊಂಡು ಹೋಗ್ತಾ ಇರುತ್ತೆ ಹಿಂಗೆ. ಇಷ್ಟು ಉದ್ದಕ್ಕೆ ಬೇಕನ್ನ ಹಬ್ಕೊಂಡು ಹೋಗುತ್ತೆ. ನೂರು ವರ್ಷ ಬೇಕಂದರೆ ಗಿಡ ಇರುತ್ತೆ ನೋಡಿ. ಇದೆಲ್ಲ ಚಿಗುರಿದೆ ಗಿಡ ಇಲ್ಲಿದೆ ನೋಡಿ. ಸೊ ಇದು ಬಂದು ಲೆಮನ್ ಗ್ರಾಸ್. ನಂದಿನಿ ಅಮ್ಮ ಹೇಳಿದ್ರಲ್ಲ ಮಜ್ಜಿಗೆ ಹುಳಿ ಗಿಡ, ಸೊ ಇದೆ ಲೆಮನ್ ಗ್ರಾಸ್. ನೋಡಿ ಫ್ರೆಂಡ್ಸ್, ನೋಡಿದ್ದೀರಾ ಚಿಕ್ಕ ಚಿಕ್ಕದು ಮೆಣಸಿನ್ಕಾಯಿ ನಮ್ಮ ಮನೆಯಲ್ಲಿ ಬೆಳೆದಿರೋದು ಹಿಂಗಿದೆ ನೋಡ್ತೀರಾ ನೋಡಿ. ಪರಿಸರ ಪ್ರೇಮಿಗಳಂದರೆ ಇಷ್ಟ ಆಗಿರ್ಬೋದು. ಇದು ಕತ್ತಾಳೆ ಗಿಡ. ಎಲ್ಲಿ ನೋಡು ನಮ್ಮ ಮನೆಗೆ ಬರೀ ಕತ್ತಾಳೆ ಗಿಡಗಳಿದ್ದಾವೆ. ಕಾಡು ನೋಡ್ರಿ, ಕಾಡು. ಇದು ನಮ್ಮ ಮನೆ ಕಾಡು. ಇವಾಗ ನಿಮಗೆ ನಾನು ಏನು ತೋರ್ಸೋಕ್ಕೆ ಬಂದೆ ಅಂತ ನೋಡ್ತೀರಾ? ತೋರಿಸ್ತೀನಿ ನೋಡಿ. ಎಷ್ಟು ಎಲ್ಲಿ ಏನೇನು ಬೆಳೆದಿದೆ ನೀವೇ ನೋಡಿ. ತೋರಿಸ್ತೀನಿ, ಏನು ತೋರಿಸ್ತೀನಿ ನಿಮಗೆ ಅಂತ ನೋಡಿ. ಇಲ್ಲಿ ನೋಡ್ತಾ ಇದ್ದೀರಾ ಚೆರಿ ಟೊಮೊಟೊ ಗಿಡ ಎಷ್ಟಿದ್ದಾವೆ ಕಾಯಿಗಳು ತೋರಿಸ್ತೀನಿ. ಎಲ್ಲ ಮಣ್ಣಲ್ಲಿ ಮುತ್ಕೊಂಬಿಟ್ಟಿದೆ ನೋಡಿ. ಫುಲ್ಲು ಗಿಡ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡಿದ್ದೀರಾ, ಬರೀ ಇದೆ ಕಾಡು. ಹಣ್ಣುಗಳು ಇದೆ, ಕಾಣ್ತಾ ಇಲ್ಲ. ತುಂಬ ಇದಾಗ್ಬಿಟ್ಟಿದೆ, ಗುಪ್ಪಾಗ್ಬಿಟ್ಟಿದೆ. ಎಲ್ಲಿ ಏನೇನು ಹಾವುಗಳು ಬರ್ತಾವೋ ಕಾಣೆ. ನೋಡಿ ಇಲ್ಲಿ ನೋಡಿ, ಕಾಯಿ, ಹಣ್ಣು ಕಾಯಿ ಪೂರ್ತಿ ಅದೇ ಇದೆ. ನೋಡಿದ್ದೀರ ಹಣ್ಣು ನೋಡಿ, ಹಣ್ಣು ನೋಡಿ, ಎಲ್ಲ ಬರೀ ಅದೇ ಇದೆ. ಎಷ್ಟು ಬೇಕೋ ಅಷ್ಟು ಇಲ್ಲಿ ಮುಂಗ್ಸಿ ಎಲ್ಲ ತಿಂದು ಬಿಟ್ಟಿದೆ. ಈಗ ಇದನ್ನು ನಾನು ಕಿತ್ಕೋಬೇಕು. ತುಂಬ ಸಿದ್ಗು, ಏನು ಮಾಡೋದೋ ಗೊತ್ತಿಲ್ಲ, ಹೆಂಗೆ ಕೀಳೋದು ಗೊತ್ತಿಲ್ಲ. ಇಲ್ಲಿ ನೋಡಿದ್ರೆ ಪುಕ್ಕ ಪುಕ್ಕ ಅನ್ನತ್ತೆ ನನಗೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಬರೀ ಕಾಯಿ ಟೊಮೊಟೊ ಹಣ್ಣುಗಳೇ ಇದೆ. ನೋಡಿದ್ದೀರಾ ಕಾಯಿ. ಬನ್ನಿ ಫ್ರೆಂಡ್ಸ್, ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕೀಳೋಣ, ದೇವ್ರ ಮೇಲೆ ಭಾರ ಹಾಕಿ.
ನೋಡ್ರಿ, ಯಾರಿಗಾನ ಟೊಮೊಟೊ ಬೇಕಂದರೆ ಮನೆ ಅಡ್ರೆಸ್ ಹೇಳ್ತೀನಿ, ಬೇಕಂದರೆ ಬಂದು ಕಿತ್ಕೊಂಡು ಹೋಗೋರು ಕಿತ್ಕೊಂಡು ಹೋಗ್ಬೋದು. ಇಷ್ಟು ಕಿತ್ತಿದ್ದೀನಿ. ಇನ್ನೊಂದು ಫ್ರೆಂಡ್ಸ್, ಇನ್ನೊಂದು ತೋರಿಸ್ತೀನಿ ಬನ್ನಿ, ನಮ್ಮ ಮನೆಯಲ್ಲಿ ಏನು ಬಿಟ್ಟಿದೆ ಅಂತ. ಇಲ್ಲಿ ನೋಡ್ತೀರಾ ನೋಡಿ, ಮಾವಿನಕಾಯಿ ಬಿಡ್ತಾ ಇದೆ. ಮಾವಿನಕಾಯಿ ನಮ್ಮ ಮರದಲ್ಲಿ ಮಾವಿನಕಾಯಿ ಬಿಡ್ತಾ ಇದೆ. ಈಗೆಲ್ಲ ಪಿಂದೆ. ಇಷ್ಟೇ ಫ್ರೆಂಡ್ಸ್. ಇದು ಮೈಸೂರು ಕನಕಾಂಬರ, ಬರೀ ಮೈಸೂರು ಕನಕಾಂಬರ ಗಿಡ ಇದೆ. ಮತ್ತು ಇದು ನಾವು ಹೂವಾಗಿ ಹಾಕಿ ಕಟ್ತೀವಲ್ಲ, ಮರ್ಗ ಅಂತೀವಿ. ಸೊ ನೀವೇನಂತೀರೋ ಗೊತ್ತಿಲ್ಲ. ಓಕೆ ಫ್ರೆಂಡ್ಸ್, ಇಷ್ಟೇ ನಮ್ಮ ಮನೆ ತಾವ ಸುತ್ತಮುತ್ತ ಇರೋ ಪರಿಸರದಲ್ಲಿ ನಾವು ಏನೇನು ಬೆಳೆದಿದ್ದೀವಿ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಿಗೆ ಬೇಕು tomato? Thanks for watching. Okay, bye bye.